ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಆದಂತ ರಘುಪತ್ ರೆಡ್ಡಿ ಅವರೇ ನನ್ನ ಸ್ನೇಹಿತರು ಜಿಲ್ಲಾ ಪಂಚಾಯತಿ ಸದಸ್ಯರಾದಂತ ಶಾಮೇಗೌಡ್ರೆ ನನ್ನ ಆತ್ಮೀಯರು ನಮ್ಮ ಹಿತೈಷಿಗಳು ಆಗಿರ್ತಕ್ಕಂಥ ಈ ಭಾಗದ ನಾಯಕರು ಆಗಿರ್ತಕ್ಕಂಥ ಪ್ರಭಾಕರ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿರವ್ರೆ ಮಾರ್ಕೊಂಡಣ್ಣವ್ರೆ ನಾಗಪ್ಪಣ್ಣವ್ರೆ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಶಂಕರಣ್ಣವ್ರೆ ಮತ್ತು ಪಿ ಎಸ್ ಅವರಾಗಿರ್ತಕ್ಕಂಥ ಶ್ರೀನಿವಾಸ್ ಗೌಡ್ರೆ ಮತ್ತು ಇಲ್ಲಿ ನಮ್ಮ ಶೇಖರಣ್ಣವ್ರೆ ಇನ್ನ ವರ್ಧಣ್ಣವ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಯಾಕಂದ್ರೆ ಇದು ಭಾಷಣ ಮಾಡಕ್ಕೂ ವೇದಿಕೆನೂ ಅಲ್ಲ ಆದ್ರೂ ಕೂಡ ಒಂದು ಎರಡು ಮಾತು ಮಾತಾಡಿ ನನ್ನ ಮಾತನ್ನು ಮುಗಿಸ್ತೇನೆ ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬಹಳ ಸರ್ವಶ್ರೇಷ್ಠವಾದದ್ದು ಆ ಭಗವಂತ ಈ ಮಾನವ ಜನ್ಮ ಕೊಟ್ಟಿದ್ದಾನೆ ನಮ್ಗೆ ಅಂತ ಹೇಳಿದ್ರೆ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ಪವಿತ್ರವಾದಂತಹ ಮಾನವ ಜನ್ಮವನ್ನು ಹೆತ್ತಿ ನಾವು ಬಂದಿರ್ತಕ್ಕಂಥ ನಾವು ಈ ಸಮಾಜದಲ್ಲಿ ನಮ್ಮ ಮೇಲೆ ಗುರುತರವಾದಂತಹ ಜವಾಬ್ದಾರಿಗಳಿದೆ ನಾವೆಲ್ಲರೂ ಕೂಡ ಸಾರ್ಥಕತೆ ಒಂದು ಬದುಕನ್ನ ಕಾಣಬೇಕಾಗ್ತದೆ ಮನುಷ್ಯ ಹಣ ಸಂಪಾದ ನೆಮ್ಮದಿ ಇಲ್ಲ ಮನುಷ್ಯ ಆಸ್ತಿ ಸಂಪಾದಿಸ್ತಾನೆ ಅದರಿಂದ ನೆಮ್ಮದಿ ಇಲ್ಲ ಅಲ್ಲಿ ಅವು ನಮ್ಮ ಜೊತೆ ಇರೋವರೆಗೂ ನಾವು ನೆಮ್ಮದಿ ಇರ್ತೇವೆ ಅದು ನಮ್ಮನ್ನು ಬಿಟ್ಟು ಹೋದ್ರೆ ನಾವು ವ್ಯಸನಕ್ಕೆ ಒಳಗಾಗ್ತೇವೆ ಆದ್ರೆ ಈ ದೇವರ ನಾಮ ಇದೆಯಲ್ಲ ಬೆಳಗ್ಗೆ ಎದ್ದು ಒಂದು ದೇವಸ್ಥಾನಕ್ಕೆ ಹೋಗಿ ರಾಮಕೃಷ್ಣ ಅಂತ ನಾವು ಒಂದು ನಮಸ್ಕಾರ ಹಾಕಿದ್ರೆ ಅದರ ಜೀವನ ಪರಂತೂ ನಮ್ಗೆ ಸಿಗ್ತಕ್ಕಂಥ ನೆಮ್ಮದಿ ಬಹುಶಃ ಎಲ್ಲಿಯೂ ಕೂಡ ಸಿಗೋದಿಲ್ಲ ನಾನೀಗ ಕೇಳ್ಪಟ್ಟೆ ಇದು ಏಳನೇ ವರ್ಷದ ಒಂದು ದ್ರೌಪದಮ್ಮನ ಒಂದು ಖರ್ಗೋತ್ಸವ ಅಂತ ನಿಜವಾಗ್ಲೂ ಕೂಡ ಆ ತಾಯಿ ನಮಗೂ ಈ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರಿಗೂ ಆ ತಾಯಿ ಒಂದು ಒಳ್ಳೇದನ್ನ ಬಯಸ್ಲಿ ಅವರ ಆಶೀರ್ವಾದ ನಿಮ್ಗೆ ಇರ್ಲಿ ಯಾಕಂತ ಹೇಳಿದ್ರೆ ದೈವ ಕಾರ್ಯಗಳನ್ನ ಮಾಡ್ಬೇಕು ನಾವು ನಾನು ದೊಡ್ಡವನಾಗಿ ಬೆಳೆದಿದ್ದೇನೆ ನಾನು ಅಷ್ಟು ಆಸ್ತಿ ಸಂಪಾದಿಸಿದ್ದೇನೆ ನಾನು ಇಷ್ಟು ಹಣ ಸಂಪಾದಿಸಿದ್ದೇನೆ ಅದಕ್ಕೆಲ್ಲ ಕಾರಣ ದೇವರು ಯಾರು ದೇವರನ್ನು ನಂಬಿರ್ತಾರೋ ಈ ಪ್ರಪಂಚದಲ್ಲಿ ದೇವರನ್ನು ನಂಬಿರ್ತಕ್ಕಂಥವ್ರು ಯಾರು ಕೆಟ್ಟು ಕೆಟ್ಟಿಲ್ಲ ದೇವರನ್ನು ನಂಬಿರ್ತಕ್ಕಂಥವ್ರಿಗೆ ಯಾವತ್ತೂ ಕೂಡ ದೇವರ ಒಂದು ಅನುಗ್ರಹ ಇರ್ತದೆ ಅದಕ್ಕೆ ನಾವೆಲ್ಲರೂ ಕೂಡ ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಬೇಕು ನಾನು ಒಂದೇ ಒಂದು ಇಲ್ಲಿ ನಡೆದಕ್ಕಂತ ಅಣ್ಣ ತಮ್ಮ ಕೇಳ್ಕೊಳ್ತಕ್ಕಂಥದ್ದು ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ ರಾಜಕೀಯ ಬಿಟ್ಟು ದೈವ ಕಾರ್ಯಗಳು ಬಂದಾಗ ಪಕ್ಷಾತೀತವಾಗಿ ಆ ಪಕ್ಷ ಈ ಪಕ್ಷ ಅವರು ಇವರು ಆ ವರ್ಗ ಈ ವರ್ಗ ಎಲ್ಲ ಮರೆತು ನಾವೆಲ್ಲರೂ ಕೂಡ ಅಣ್ಣ ತಮ್ಮ ಬದುಕು ಬಾಳಬೇಕು ಅದೇ ಒಂದು ಸಾರ್ಥಕತೆ ಒಂದು ಬದುಕು ಆ ಬದುಕಿ ಆ ಭಗವಂತನು ಕೂಡ ಮೆಚ್ಚುತ್ತಾರೆ ಬಂದ ಮೇಲೆ ಕೇಳ್ಪಟ್ಟೆ ಯಾಕಂದ್ರೆ ಎಲ್ಲರೂ ಕೂಡ ಯಾಕೆ ನಾವು ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿದ್ರೆ ಈಗ ಇಲ್ಲಿ ಕೇಳ್ಪಟ್ಟೆ ನಮ್ಮ ಪ್ರಭಾಕರವನು ಇವತ್ತು ಒಂದು ಏನು ಆಕೇಶ್ ಒಂದು ಪ್ರಾಯೋಜನೆ ಮಾಡಿದ್ದಾರೆ ಅದು ಅವರು ಕೂಡ ಒಂದು ದೈವ ಕಾಲದಲ್ಲಿ ಪಾಲ್ಗೊಂಡಿದ್ದಾರೆ ಯಾಕಂದ್ರೆ ಆ ತಾಯಿ ಒಂದು ಅನುಗ್ರಹಕ್ಕೆ ಒಳಗಾಗಿದ್ದಾರೆ ಇವತ್ತು ಒಳ್ಳೆ ಒಂದು ಮನೋರಂಜನೆ ಆಯೋಜಿಸಿದೆ ಅಂತ ಹೇಳಿದ್ರೆ ಆ ಒಂದು ಅವ್ರ ಮೇಲೆ ಇಲ್ಲಿ ಅಂತ ಕೂಡ ನಾನು ಆಶಿಸ್ತೇನೆ ಯಾಕಂದ್ರೆ ಅವರು ಕೂಡ ಜನಪರ ಕಾರ್ಯಕ್ರಮಗಳ ಬಗ್ಗೆ ಬಹಳಷ್ಟು ಕಾಳಜಿ ಉಳ್ಳವ್ ಮನೆ ನಾನು ಒಂದು ಎಮ್ಎಲ್ಎದ ಗ್ರಾಮಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲೂ ಕೂಡ ಅವರಿಂದ ಒಂದು ಕೂಡ ವರ್ತಕೆ ಅಂದ್ರೆ ಅವರೇಲ್ಲ ಅವರಷ್ಟೇ ನಾವು ಕೂಡ ಒಂದು ಜನ ನೀನು ಎಷ್ಟು ಸಂಪಾದಿಸಿ ಮಾಡಿರ್ತಕ್ಕಂಥ ಹಣ ಬರಲ್ಲ ನಾವು ಸತ್ತಾಗ ನಾವು ಮಾಡಿರ್ತಕ್ಕ ಆಶ್ರಮಿಂದ ಬರೋದಿಲ್ಲ ಆದ್ರೆ ಸಮಾಜಕ್ಕೆ ನಾವು ಏನ್ ಮಾಡಿದೀವಿ ಅಂತ ಒಂದು ಮಾತ್ರ ನಿಲ್ತದೆ ಅದಕ್ಕಾಗಿ ಶಾಶ್ವತವಾಗಿ ಜನರ ಮನಸ್ಸನ್ನ ಉಳಿಬೇಕಾದ್ರೆ ನಾನು ನನ್ನ ಕುಟುಂಬದ ಜೊತೆಗೆ ನಾನು ನನ್ನ ಜನ ನಾನು ಬದುಕಬೇಕು ನನ್ನ ಪಕ್ಕದಲ್ಲಿರ್ತಕ್ಕಂಥ ನನ್ನ ಜನ ಬದುಕಬೇಕು ಅಂತ ನಾವು ಬದುಕಿದಾಗ ಮಾತ್ರ ಒಂದು ಸಾಧಕತೆ ಒಂದು ಬಂದ್ಕೊಂಡು ಕಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಏನ ಆ ದ್ರೌಪದಮ್ಮ ತಾಯಿ ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಲಿ ಇಲ್ಲಿ ಬಂದಿರ್ತವ ಎಲ್ಲರೂ ಕೂಡ ಆ ತಾಯಿ ಅಷ್ಟೇಶ್ವರ ಆರೋಗ್ಯ ಕೊಟ್ಟು ನಿಮ್ಮನ್ನು ಚೆನ್ನಾಗಿರ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಜೈ ಕರ್ನಾಟಕ